ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ನದಿಗಳೇ ಇಲ್ಲದ ಜಗತ್ತಿನ 7 ದೇಶಗಳಿವು. ನೀರಲ್ಲದೆ ಜನ ಬದುಕುತ್ತಿರುವುದು ಹೇಗೆ? ನದಿಗಳಿಲ್ಲದ ದೇಶಗಳಿವೆ ಎಂದು ನಿಮಗೆ ತಿಳಿದಿದೆಯೇ? ಸಮುದ್ರ ನೀರನ್ನು ಕುಡಿಯುವ ನೀರನ್ನಾಗಿ ಪರಿವರ್ತಿಸುವುದು, ಅಂತರ್ಜಲ ನಿರ್ವಹಣೆ ಮತ್ತು ಮಳೆನೀರು ಸಂಗ್ರಹಣೆಯಂತಹ ಮೂಲಕ ತಮ್ಮ ನೀರಿನ ಅಗತ್ಯಗಳನ್ನು ಹೇಗೆ ಪೂರೈಸುತ್ತವೆ ಎಂಬುದನ್ನು ಈ ಲೇಖನದಲ್ಲಿ ತಿಳಿಸಲಾಗಿದೆ. ಮಾಲ್ಡೀವ್ಸ್. ಹಿಂದೂ ಮಹಾಸಾಗರದಲ್ಲಿರುವ ಮಾಲ್ಡೀವ್ಸ್ ಒಂದು ದ್ವೀಪಸಮೂಹ ರಾಷ್ಟ್ರವಾಗಿದೆ. ಕಡಿಮೆ ಭೂಪ್ರದೇಶದ ಭೌಗೋಳಿಕತೆಯಿಂದಾಗಿ ಇಲ್ಲಿ ನದಿಗಳು ರೂಪುಗೊಂಡಿಲ್ಲ. ಈ ದೇಶವು ನೀರಿನ ಸಮಸ್ಯೆಯನ್ನು ಎದುರಿಸುತ್ತಿದೆ. ಹೆಚ್ಚುತ್ತಿರುವ ಸಮುದ್ರ ಮಟ್ಟಗಳು, ಸೀಮಿತ ಸಿಹಿನೀರಿನ ಸಂಪನ್ಮೂಲಗಳು ಇರುವುದು ಭಯ ಹುಟ್ಟಿಸುತ್ತದೆ. ಅಲ್ಲಿನ ಅಗತ್ಯಗಳನ್ನು ಪೂರೈಸಲು, ಪ್ರವಾಸಿಗರನ್ನು ನಿರ್ವಹಣೆ ಮಾಡಲು ಮಾಲ್ಡೀವ್ಸ್ ಜನರು ಮಳೆನೀರು ಸಂಗ್ರಹಣೆ ಮಾಡುತ್ತಾರೆ. ಜೊತೆಗೆ ಸಮುದ್ರ ನೀರನ್ನು ಕುಡಿಯುವ ನೀರನ್ನಾಗಿ ಪರಿವರ್ತಿಸುವುದು ಮತ್ತು ಬಾಟಲ್ ನೀರಿನ ಆಮದುಗಳನ್ನು ಅವಲಂಬಿಸಿದ್ದಾರೆ. ಸಂರಕ್ಷಣೆ ಮತ್ತು ಸುಸ್ಥಿರ ನೀರು ನಿರ್ವಹಣಾ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಅವರು ತಮ್ಮ ನೀರಿನ ಅವಶ್ಯಕತೆಗಳನ್ನು ಪೂರ್ಣಗೊಳಿಸುತ್ತಾರೆ. ಕುವೈತ್. ಕುವೈತ್ನ ಹೆಚ್ಚಿನ ಭಾಗವು ಮರುಭೂಮಿಯಾಗಿದೆ. ಇದು ಅತ್ಯಂತ ಬಿಸಿ ಮತ್ತು ಶುಷ್ಕ ವಾತಾವರಣದಿಂದ ಕೂಡಿದೆ ಮತ್ತು ಇಲ್ಲಿ ಅಪರೂಪಕ್ಕೆ ಮಳೆಯಾಗುತ್ತದೆ. ಕುವೈತ್ನಲ್ಲಿ ಸರಾಸರಿ ವಾರ್ಷಿಕ ಮಳೆಯು 100ರಿಂದ 150 ಮಿಲಿಮೀಟರ್ಗಳವರೆಗೆ ಇರುತ್ತದೆ. ಇದು ನೀರಿನ ಹೊಳೆಗಳ ರಚನೆಯನ್ನು ಹೆಚ್ಚು ಅಸಂಭವಗೊಳಿಸುತ್ತದೆ. ದೇಶದಲ್ಲಿ ಎತ್ತರದ ಪರ್ವತಗಳು ಮತ್ತು ನೀರು ಸಂಗ್ರಹಣಾ ಪ್ರದೇಶಗಳ ಕೊರತೆಯಿದೆ. ಬೇಸಿಗೆಯ ಉಷ್ಣತೆಯು ಸಾಮಾನ್ಯವಾಗಿ 50 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾಗುತ್ತದೆ. ಇದು ಮಣ್ಣಿನ ತೇವಾಂಶ ವೇಗವಾಗಿ ಆವಿಯಾಗುವಿಕೆಗೆ ಕಾರಣವಾಗುತ್ತದೆ. ಸೌದಿ ಅರೇಬಿಯಾ. ಸೌದಿ ಅರೇಬಿಯಾವು ತನ್ನ ಭೌಗೋಳಿಕ ಮತ್ತು ಹವಾಮಾನ ಪರಿಸ್ಥಿತಿಗಳಿಂದಾಗಿ ಶಾಶ್ವತ ನದಿಗಳನ್ನು ಹೊಂದಿಲ್ಲ. ಪ್ರಾಥಮಿಕವಾಗಿ ಮಳೆಯ ಕೊರತೆ ಇಲ್ಲಿದೆ. ಪ್ರಧಾನವಾಗಿ ಮರುಭೂಮಿ ಪ್ರದೇಶವಾಗಿರುವ ಸೌದಿ ಅರೇಬಿಯಾವು ಅತ್ಯಂತ ಬಿಸಿ ಮತ್ತು ಶುಷ್ಕ ವಾತಾವರಣವನ್ನು ಹೊಂದಿದೆ. ಇದರ ಪರಿಣಾಮವಾಗಿ ಇಲ್ಲಿ ಕನಿಷ್ಠ ಮಳೆಯಾಗುತ್ತದೆ. ದೇಶದ ಸುಮಾರು 95% ಮರುಭೂಮಿಯಾಗಿದೆ. ಸೌದಿ ಅರೇಬಿಯಾದಲ್ಲಿ ಮಳೆಯು ಸಾಮಾನ್ಯವಾಗಿ ಕಡಿಮೆಯಾಗಿದೆ.
ಸರಾಸರಿ ವಾರ್ಷಿಕ ಮಳೆಯು 100 ಮಿಲಿಮೀಟರ್ಗಳಿಗಿಂತ ಕಡಿಮೆಯಿದೆ. ಈ ಮಳೆಯ ಕೊರತೆಯು ನೀರಿನ ಹೊಳೆಗಳ ರಚನೆಯನ್ನು ತಡೆಯುತ್ತದೆ. ಮಳೆ ಬಂದಾಗಲೂ ನೀರು ಕೆಲವೇ ಗಂಟೆಗಳಲ್ಲಿ ಆವಿಯಾಗುತ್ತದೆ. ಸೌದಿ ಅರೇಬಿಯಾವು ತನ್ನ ನೀರಿನ ಅಗತ್ಯಗಳನ್ನು ಪೂರೈಸಲು ಪ್ರಾಥಮಿಕವಾಗಿ ಅಂತರ್ಜಲ ಮತ್ತು ಸಮುದ್ರ ನೀರನ್ನು ಕುಡಿಯುವ ನೀರನ್ನಾಗಿ ಪರಿವರ್ತಿಸುವುದನ್ನು ಅವಲಂಬಿಸಿದೆ. ಸಮುದ್ರದ ನೀರನ್ನು ಕುಡಿಯುವ ನೀರನ್ನಾಗಿ ಪರಿವರ್ತಿಸುವ ಮೂಲಕ ಅವರು ತಮ್ಮ ಜನಸಂಖ್ಯೆಯ ನೀರಿನ ಅವಶ್ಯಕತೆಗಳನ್ನು ಪೂರೈಸುತ್ತಾರೆ. ಸೌದಿ ಅರೇಬಿಯಾವು ವಾಡಿಸ್ ಎಂದು ಕರೆಯಲ್ಪಡುವ ತಾತ್ಕಾಲಿಕ ನೀರಿನ ಹೊಳೆಗಳನ್ನು ಹೊಂದಿದೆ. ಈ ವಾಡಿಗಳು ಮಳೆಗಾಲದಲ್ಲಿ ಮಾತ್ರ ಹರಿಯುತ್ತವೆ ಮತ್ತು ಮಳೆ ಕಡಿಮೆಯಾದ ನಂತರ ಬೇಗನೆ ಒಣಗುತ್ತವೆ. ಬಹ್ರೇನ್. ಪರ್ಷಿಯನ್ ಕೊಲ್ಲಿಯಲ್ಲಿರುವ ಒಂದು ದ್ವೀಪ ರಾಷ್ಟ್ರವಾದ ಬಹ್ರೇನ್ ನೈಸರ್ಗಿಕ ನದಿಗಳನ್ನು ಹೊಂದಿಲ್ಲ. ಆದಾಗ್ಯೂ ಇದು ಹಲವಾರು ಜಲರಾಶಿಗಳು ಮತ್ತು ಅಂತರ್ಜಲ ಸಂಪನ್ಮೂಲಗಳನ್ನು ಹೊಂದಿದೆ. ಈ ಸಂಪನ್ಮೂಲಗಳು ದೇಶದ ಅಗತ್ಯಗಳನ್ನು ಪೂರೈಸಲು ಸಾಕಾಗುವುದಿಲ್ಲ. ಇದು ಸಮುದ್ರ ನೀರನ್ನು ಕುಡಿಯುವ ನೀರನ್ನಾಗಿ ಪರಿವರ್ತಿಸುವುದರ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಇಲ್ಲಿಯ ಸಿಹಿನೀರನ್ನು 60%ಕ್ಕಿಂತ ಹೆಚ್ಚು ಸಮುದ್ರ ನೀರನ್ನು ಕುಡಿಯುವ ನೀರನ್ನಾಗಿ ಪರಿವರ್ತಿಸುವ ಮೂಲಕ ಪಡೆಯಲಾಗುತ್ತದೆ. ಸರ್ಕಾರವು ನೀರು ಸಂರಕ್ಷಣಾ ವಿಧಾನಗಳು ಮತ್ತು ಪರಿಣಾಮಕಾರಿ ನೀರಿನ ಬಳಕೆಯ ಅಭ್ಯಾಸಗಳನ್ನು ಸಹ ಉತ್ತೇಜಿಸುತ್ತದೆ. ಕತಾರ್. ಅರೇಬಿಯನ್ ಪರ್ಯಾಯ ದ್ವೀಪದಲ್ಲಿರುವ ಈ ಸಣ್ಣ ಶ್ರೀಮಂತ ರಾಷ್ಟ್ರವು ನದಿಗಳನ್ನು ಹೊಂದಿಲ್ಲ. ದೇಶದ ನೀರು ಸರಬರಾಜು ಸಂಪೂರ್ಣವಾಗಿ ಸಮುದ್ರ ನೀರನ್ನು ಕುಡಿಯುವ ನೀರನ್ನಾಗಿ ಪರಿವರ್ತಿಸುವ ಸ್ಥಾವರಗಳಿಂದ ಬರುತ್ತದೆ. ಇದು ಅದರ ಕುಡಿಯುವ ನೀರಿನ 99%ಕ್ಕಿಂತ ಹೆಚ್ಚಿನದನ್ನು ಒದಗಿಸುತ್ತದೆ. ಕತಾರ್ ವಿಶ್ವದಲ್ಲೇ ಅತಿ ಹೆಚ್ಚು ತಲಾ ನೀರಿನ ಬಳಕೆಯ ದರವನ್ನು ಹೊಂದಿದೆ. ನೀರು ಸಂರಕ್ಷಣೆಯನ್ನು ಉತ್ತೇಜಿಸಲು ಸರ್ಕಾರವು ತನ್ನ ನಾಗರಿಕರಿಗೆ ಆಗಾಗ್ಗೆ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುತ್ತದೆ ಮತ್ತು ನೀರು ಉಳಿಸುವ ತಂತ್ರಜ್ಞಾನಗಳಲ್ಲಿ ಹೂಡಿಕೆಗಳನ್ನು ಪ್ರೋತ್ಸಾಹಿಸುತ್ತದೆ. ಒಮಾನ್. ಅರೇಬಿಯನ್ ಪರ್ಯಾಯ ದ್ವೀಪದ ಆಗ್ನೇಯ ಕರಾವಳಿಯಲ್ಲಿರುವ ಒಮಾನ್ ಯಾವುದೇ ಶಾಶ್ವತ ನದಿಗಳನ್ನು ಹೊಂದಿಲ್ಲ. ಆದರೆ ಇದು ಮಳೆಗಾಲದಲ್ಲಿ ನೀರನ್ನು ಸಂಗ್ರಹಿಸಿಡಲು ಹಲವಾರು ಕೊಳಗಳನ್ನು ಹೊಂದಿದೆ. ಒಮಾನ್ ಈ ಕೊಳಗಳನ್ನು ಅಂತರ್ಜಲ ಮರುಪೂರಣಕ್ಕಾಗಿ ಬಳಸುತ್ತದೆ. ದೇಶವು ಸಮುದ್ರ ನೀರನ್ನು ಕುಡಿಯುವ ನೀರನ್ನಾಗಿ ಪರಿವರ್ತಿಸುವುದನ್ನು ಅವಲಂಬಿಸಿದೆ ಮತ್ತು ಅದರ ನೀರಿನ ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಸುಧಾರಿತ ನೀರಾವರಿ ತಂತ್ರಗಳನ್ನು ಅಳವಡಿಸುತ್ತದೆ. ವ್ಯಾಟಿಕನ್ ಸಿಟಿ. ವಿಶ್ವದ ಅತ್ಯಂತ ಚಿಕ್ಕ ಸ್ವತಂತ್ರ ರಾಜ್ಯವಾದ ವ್ಯಾಟಿಕನ್ ಸಿಟಿಯು ನದಿಗಳನ್ನು ಹೊಂದಿಲ್ಲ. ಅದರ ಗಡಿಯೊಳಗೆ ಯಾವುದೇ ನದಿಗಳಿಲ್ಲದೆ ಅದು ಇಟಾಲಿಯಿಂದ ನೀರು ಸರಬರಾಜನ್ನು ಅವಲಂಬಿಸಿದೆ. ಅದರ ಸಣ್ಣ ಗಾತ್ರದ ಹೊರತಾಗಿಯೂ ದೇಶವು ಸುಸ್ಥಿರ ನೀರಿನ ಬಳಕೆಯನ್ನು ಸ್ಥಾಪಿಸುವಲ್ಲಿ ಸವಾಲುಗಳನ್ನು ಎದುರಿಸುತ್ತಿದೆ. ನೀರು ಉಳಿಸುವ ನೆಲೆವಸ್ತುಗಳನ್ನು ಸ್ಥಾಪಿಸುವ ಮೂಲಕ ನೀರಿನ ಬಳಕೆಯನ್ನು ಕಡಿಮೆ ಮಾಡಲು ಸರ್ಕಾರ ಶ್ರಮಿಸುತ್ತಿದೆ. ನಿವಾಸಿಗಳು ಮತ್ತು ಸಂದರ್ಶಕರು ಇಬ್ಬರೂ ನೀರು ಸಂರಕ್ಷಣಾ ಕ್ರಮಗಳನ್ನು ಅಳವಡಿಸಿಕೊಳ್ಳಲು ಪ್ರೋತ್ಸಾಹಿಸಲಾಗುತ್ತದೆ.